ಅಲ್ಲ ಕಣೆ ಸಣ್ಣಿಂಗಮ್ಮ, ಯಾಕೆ ಈ ಪಾಟಿ ಹಣ್ಣಾಗತಕ ಬಿಟ್ಟ ಇದ್ರೆ ಟಮಾಟೆ ಹಣ್ಣ? ಅಯ್ಯೋ ದೇವ್ರಿ, ಹೆಂಗ್ ಹಣ್ಣಾಗ್ಯಾವೆ ಹಂಗೇನೆ, ಕಸಿ ಪಿಸಿ ಕಸಿ ಪಿಸಿ ಹಣ್ಣಾಗ್ಯಾವಲ್ಲಿ. ಏ ಹೋಗ್ ಮನಿ ಹಾಳಾಗ್ ಹೋಗ, ರೇಟ್ ಆಗುತ್ತೆ, ರೇಟ್ ಆಗುತ್ತೆ, ರೇಟ್ ಆಗುತ್ತೆ ಅಂತ ಬಿಟ್ಟು ಬೋಲು ಹಣ್ಣಾಗ್ಯಾವೆ. ಹ್ಞೂ, ಏನು ಮಾಡ್ತೀಯ? ಏ ಹೋಗು, ನಮ್ಗಂತೂ ಹೊಟ್ಟೆ ಉರಿತೈತಿ. ಯಾವಾಗನ ಟಮಾಟೆ ಹಣ್ಣಿನ ಗಿಡ ಹಾಕ್ಲಿ, ಬರೇ ಹಿಂಗೆ ಕಣ್ ನಿಂಗಜ್ಜಿ. ಹ್ಞೂ, ಇಲ್ಲಿ ಒತ್ ಮಾರೋರ್ಗೆ 20 ರೂಪಾಯಿ ಹೆಂಗೆ ಮಾರ್ಬೋದು, ಅಲ್ಲಿ ಮಾರ್ಕೆಟಿಗೆ ತಗೊಂಡೋದ್ರೆ 5-6 ರೂಪಾಯಿ ಅಂತಿ. 5 ರೂಪಾಯಿ ಕೆಜಿ ಅಂತೆ. 5 ರೂಪಾಯಿ ಕೆಜಿಗೆ ಯಾತ್ ಹುಟ್ಟುತ್ತೆ ನಿಂಗಜ್ಜಿ? ಮೊನ್ನೆನ 20 ರೂಪಾಯಿ ಪ್ಯಾಕೆಟ್ ಅಂತಿ. ಅದಕ್ಕೇನಿ ಒಟ್ಟೂರಿಗೆ ಬಿಡಿಸ್ಲ ಇಲ್ಲ, ಕೂಲಿ ಕಿನ್ಯಾರು ಬಿಡಿಸ್ತಾರೆ ಅಂತ ಹೇಳಿ. ಹ್ಞೂ, ನೋಡಮ್ಮ, ಹಿಂಗಾಗುತ್ತೆ ಟಮಾಟೆ ಹಣ್ಣಿನ ರೇಟು ಮನೆ ಹಾಳಾಗೋಗ. ನಾವು ಹಾಕ್ದಾಗ ನಮಗೆ ರೇಟೇ ಸಿಗಲ್ಲ. ಥು, ಹೋಗತ್ತ, ನಮ್ಗಂತೂ ಹೊಟ್ಟೆ ಹತ್ಕೊಂಡು ಉರಿತೈತಿ. ಆ ಟಮಾಟೆ ಹಣ್ಣಿನ ಬಳ್ಳಿ ಕಟ್ಸಿದ್ದು, ಕಳೆ ತೆಗ್ದಿದ್ದು, ಔಷಧ ಹೊಡೆದಿದ್ದು, ನಮ್ಗಂತೂ ಯಾತ್ ಯಾತ್ ಉಳಿಯಲ್ ಕಣ್ ನಿಂಗಜ್ಜಿ. ಹಂಗೇನಿ. ಹ್ಞೂ, ಬೋಲೆಲೆ ಸಿಟ್ಟು ಬರುತ್ತೆ ನನಗಂತೂ. 100, 120 ರೂಪಾಯಿ ತಕ ಆಗಿತ್ತು. 20 ರೂಪಾಯಿ ಸಿಕ್ಕಿರು ಏನು ಲಾಸ್ ಆಗಲ್ಲಮ್ಮ ಬೆಳ್ದಾರ್ಗೆ. ಹ್ಞೂ, ತೀರಾ 10 ರೂಪಾಯಿ, 20 ರೂಪಾಯಿ ಪಾಕೆಟ್ ಕೊಡ್ಬೇಕಂದ್ರೆ ಮೈ ಎಲ್ಲ ಉರಿತೈತಿ. ಹ್ಞೂ ಕಾಣೆ ಪಾಪ. ಹ್ಞೂ, ರೈತ್ರದ್ದು ಹಿಂಗೆ ಮತ್ತೆ, ರೈತರು ಹಂಗೆ ಹಾಳಾಗೋಗೋದು ಹಿಂಗೆ ಮತ್ತೆ. ಅವ್ರು ಸಾಲ ಮಾಡ್ಕೊಂಡು ರೈತರು ಮಾಡಿ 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 ಹಿಂಗೆ ಹೋಗೋದೇನಿ. ಹ್ಞೂ, ನೋಡಂಗೆ ಹಣ್ಣಾಗ್ಯಾವ, ಕಸಿ ಪಿಸಿ ಕಸಿ ಪಿಸಿ ಹಣ್ಣಾಗ್ಯಾವಿ. ಸಣ್ಣಿಂಗಕಾಯಿರು ರೇಟ್ ಆಗ್ತವೆ ಅಂತ ಬಿಡ್ಕೊಂಡವ್ರಿ. ಇವು ಹಣ್ಣಾಗಿ ಕುಕ್ಕಂಡವಿ ಹೋಗತ್ತ. ಇವಿನ್ನ ಏಟ್ ಪೀಸ್ ಕೊಡ್ತಾವ ಏನೋ. ಆ ಬೆಳ್ಳುಳ್ಳಿ ನೋಡಿ 400 ರೂಪಾಯಿ ಕೆಜಿ ಆಗ್ಯಾವಂತಿ. ಹ್ಞೂ, 100 ರೂಪಾಯಿ ಕಾಲು ಕೆಜಿ ಅಂತ ಬೆಳ್ಳುಳ್ಳಿ. ಟಮಾಟೆ ಹಣ್ಣು ನೋಡಿ, ಅದೇ ಕಮ್ಮಿ ಆಗಿರೋದ. ಆದ್ರೆ ಗಗನ್ಕ್ ಹೋಗುತ್ತೆ. ಹ್ಞೂ, ಆಗ್ಲಿಲ್ಲ ಅಂದ್ರೆ ಇಲ್ವೇ ಇಲ್ಲ ಹೋಗತ್ತ. ಹ್ಞೂ, ಹಣ್ಣಾಗೆ ಪಾಪ ಸಣ್ಣಿಂಗಮ್ಮರು ರೇಟ್ ಸಿಗುತ್ತೆ ಅಂತ ಸುಮ್ಮನಾಗಿ ಅವ್ರು ಬಿಡಿಸ್ದಂಗ ಅಲೇನಿ. ನಮ್ಮ ಹುಡ್ಗ, ಯಮ್ಮ ಇವತ್ತು ರೇಟ್ ಆಗುತ್ತೆ, ನಾಳೆಗೆ ರೇಟ್ ಆಗುತ್ತೆ, ಬಿಡಮ್ಮ ಬಿಡಮ್ಮ ಅಂದ. ಅದಕ್ಕೆ ಇನ್ನೇನು ಮಾಡ್ತೀವಿ, ಒಟ್ಟೂರಿಗೆ ಬಿಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ, ಹಣ್ಣಾಗ್ಯಾವೆ, ಬಂದೊಟ್ಟು ಬರಲಿ, ಇನ್ನೇನು ಮಾಡೋಕ್ಕಾಗುತ್ತೆ ಪಾಪ ಅಂತ ಹೇಳಿ ಅದಕ್ಕೆ ಬಿಡ್ಸೋಣ ಅಂತ ಇವತ್ತು ಕೂಲರ್ನ ಕರೆದಿದ್ದು. ಏನು ಮಾಡ್ತೀನಿ ನಿಂಗಜ್ಜಿ, ನಾವು ಹಾಕ್ದಾಗ ರೇಟೇ ಸಿಗಲ್ಲ ಹಂಗೇನಿ. ಏನು ಮಾಡ್ತೀಯ, ಬೋಲ್ ಬೇಜಾರಾಗುತ್ತೆ. ಆಗಕ್ಕಿಲ್ವೇ ನಮ್ಮ ಮತ್ತೆ? ಹ್ಞೂ, ಆಗಕ್ಕಿಲ್ವಿ ಬೇಜಾರು. 100, 120 ರೂಪಾಯಿ ತಕ 20 ರೂಪಾಯಿ ಕೆಜಿ ಸಿಕ್ಕಿರ್ ನಿಮ್ಗೇನು ಲಾಸ್ ಆಗಲ್ಲಮ್ಮ. ನಮಗೆ 20 ರೂಪಾಯಿ ಕೆಜಿ ಸಿಕ್ಕಿರೇನು ಲಾಸ್ ಆಗಲ್ಲ ಕಣ್ಲಸ್ ಮಕ್ಕವು. ಇಕ್ಕಿರ ಕೂಲಿ ಅದೂ ನಮಗೆ ಬೋತೈತಿ. ತೀರಾ 20 ರೂಪಾಯಿ ಪ್ಯಾಕೆಟ್, 10 ರೂಪಾಯಿ ಪ್ಯಾಕೆಟ್ ಕೊಡ್ಬೇಕಂದ್ರೆ ಒಟ್ಟು ಉರಿತೈತೆ ಹಂಗೇನಿ. ಹ್ಞೂ, ಮಾಡಿ ನಾವು ರಾತ್ರಿ ಎಲ್ಲ ನೀರಿಕ್ಕಿ ಕರೆಂಟ್ ಬರುತ್ತೆ ಅಂತ ಕಾತ್ಕೊಂಡು ಕುಕ್ಕೊಂಡು ರಾತ್ರಿ ಹೊತ್ನಾಗ ಕತ್ಲಾಗ ಬಂದು ಒಟುನು ನೀರಿಕ್ಕಿ, ಅಯ್ಯೋ ಗೊಬ್ಬರ ಹಾಕಿ ಯೋಟ್ ಪಾಟ್ ಬೀಳ್ತೀವಿ. ಹ್ಞೂ, ಪಾಟ್ ಬಿದ್ದಿಕ್ ತಕ್ಕನಂಗೆ ನಮಗೆ ದುಡ್ಡು ಬಂದರೆ ಒಂಥರ ಖುಷಿ. ಹೋಗತ್ತ, ಬರೇ ಹಿಂಗೇನೆ ನೋಡಂಗೆ ಹಣ್ಣಾಗ್ಯಾವೆ. ಹ್ಞೂ, ಒತ್ತು ಮಾರ್ಬೋದು. ಊರಾಗ ಯೋಸಂತ ಮರಕ್ಕವು ತೋತ್ಕೊಂಡು ತಲೆ ಮೇಲೆ. ಹ್ಞೂ, ಬುಲ್ಡೆಲ್ಲ ಉರ್ದು ಬರುತ್ತೆ ಹೇಳು. ಓಟು ಒತ್ಕೊಂಡು ತಿರುಗ್ಬೇಕಂದ್ರೆ 20 ರೂಪಾಯಿ ಕೆಜಿ ಮಾರ್ಬೋದು. ಊರಾಗ 20 ರೂಪಾಯಿ ಕೆಜಿ ಅಂದ್ರೆ ಮಸ್ತ್ ತಂಬ್ತಾರೆ. ಓಟು ಮಾರದೆ ಪಜೀತಿ. ಯೋಸಂದ ಇದಾವೆ, ಯೋಸನ್ ಬೇರೆ ಹಾಕಿದ್ರೆ ನೀವು ಟಮಟೆ ಗಿಡನ. ಟಮಟೆ ಹಣ್ಣಿನ ರೇಟು ಯಾವಾಗ ಒತ್ತುತ್ತೆ, ಯಾವಾಗ ಇಳಿತೈತೆ ಅಂತ ಹೇಳಕ್ಕೆ ಆಗಲ್ಲ. ಟಮಟೆ ಹಣ್ಣಿಂದ ಹೇಳತ್ತ. ಯಪ್ಪ ದೇವ್ರಿ, ಯಾವ ರೇಟ್ ಆಗುತ್ತಂಬುದೇ ಗೊತ್ತಾಗಲ್ಲ ಕಣೆ.
ಹಾಕ್ದಾಗ ಸ್ಯಾನೆ ಹಾಕ್ದಾಗ ರೈತರಿಗೆ ರೇಟ್ ಸಿಕ್ಕರೆ ಒಂದಿಟ್ಟು ಸಂತೋಷ ಆಗುತ್ತೆ. ಹಿಂಗ ಪೂಟ ಇಳ್ದೋಗ್ಬಿಟ್ರೆ ಕಷ್ಟ. ಇವಾಗ ಒಂದಿಟ್ಟು ಆಲೆ ರೇಟ್ ಆಗುತ್ತೆ ಅಂತಾರಮ್ಮ. ಆಗಂಗೆ ಕಾಣಲ್ಲ, 20 ರೂಪಾಯಿ ಕೆಜಿನೇ ಅಂದ್ರೆ ತೋರಾರೆಲ್ಲ 20 ರೂಪಾಯಿ ಕೆಜಿನೇ ಕೊಡೋದು. ಅಲ್ಲೆಲ್ಲ ಹೆಂಗೆ ಹೆಂಗೈತ ದೊಡ್ಡ ದೊಡ್ಡ ಮಾರ್ಕೆಟ್ಗಳಾಗೆ ಗೊತ್ತಿಲ್ಲ. ಏ ಟಮಾಟೆ ಹಣ್ಣಿನ ರೇಟ್ ಆದಾಗ ಲಸ್ಮಕ್ಕಯ್ಯ, ನಾನು ನೀನು ಎಲ್ಲ ಹೋಗಿ ರಾತ್ರಿ ಹೊತ್ನಾಗೆಲ್ಲ ಕಿತ್ಕೊಂಬಂದಿದ್ವ ಅಲ್ಲಿ. ಹ್ಞೂ, ಕಿತ್ಕೊಂಬಂದಿದ್ವ, ಮಾಪಾಟಿ ರೇಟ್ ಆಗಿದ್ವ ಅವಾಗ ಹಂಗೇನೆ. ಏ ಹೋಗು, ರೇಟ್ ಆಗಿತ್ತು ಅಂದರೆ ಯಾಕೆ ಹೇಳ್ತೀವಿ, ಒಂದು ಟಮಾಟೆ ಹಣ್ಣಕ್ಕ ಕೈಯ ಬತ್ತಿರಲಿಲ್ಲ. ಹ್ಞೂ, ಹಂಗೆ ರೇಟ್ ಆಗಿತ್ತು ಟಮಾಟೆ ಹಣ್ಣು. ಇವಾಗ ನೋಡು ಕೊಳ್ತು ಹೋಗ್ತಾವೆ. ಪಾಪ ಸಣ್ಣಿಗ ಕೈರು ಎಸೊಂದು ಹಾಕ್ಯವ್ರೆ ಹಂಗೇನಿ. ಹ್ಞೂ, ಎರಡು ಮೂರು ಗದ್ದೆಗೆ ಹಾಕ್ಯವ್ರ ಅವರು. ಪಾಪ ಒಟ್ಟು ಉರೀತೈತೆ ಟಮಾಟೆ ಹಣ್ಣಿನ ಗಿಡ ನೋಡಿರಿ. ಕಿತ್ಕೊಂಡು ಹೋಗ್ರಿ ಲಸ್ಮಕ್ಕ, ಹಣ್ಣು ಅಂತವೆಲ್ಲನ ಚೆನ್ನಾಗಿ ಕಿತ್ಕೊಂಡು ಹೋಗಿ ಒಟ್ಟು ಟಮಾಟ ಬಾತು ಅದು ಇದು ಮಾಡ್ಕೊಂಡು ತಿಂದ್ರಿ. ಏ ಬಿಡತ್ತ ಪಾಪ, ನಿಮ್ಗೇನೆ ಒಟ್ಟು ಲಾಸ್ ಆಗುತ್ತೆ. ಅದ್ರಾಗ ಇನ್ನೇನು ಓದ್ಕೊಂಡು ಹೋಗೋಣ ಹಣ್ಣು ಅಂತ ಒಂದಿಷ್ಟು ತಗೊಂಡು ಹೋಗ್ತೀವಿ. ಯಾತ ಕೊಟ್ಟು. ಹ್ಞೂ, ಆಲೆ ಟಮಾಟೆ ಬಾತುನು ತಿಂದು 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 ಸಾಕಾಗೈತಿ. ಆಲೆ ಟಮಾಟೆ ಹಣ್ಣು ಕಮ್ಮಿ ಅಲ್ಲ, ಟಮಾಟೆ ಬಾತ್ ಮಾಡ್ತೀವಿ ಅವಾಗಂದ್ರೆ ಟಮಾಟೆ ಹಣ್ಣು ರೇಟ್ ಅದ, ಟಮಾಟೆ ಬಾತ್ ಅಪ್ರೂಪ. ಹ್ಞೂ, ಅದಕ್ಕೆ ಅವ ತಿಂತಿದ್ವಿ. ಇವಾಗೇನು ಟಮಾಟೆ ಬಾತು ಟಮಾಟೆ ಹಣ್ಣು ಕಮ್ಮಿ ಇರೋದಕ್ಕೆ ಮಾಡೋದೇನೆ ಸುಮ್ಮನೆ. ಹ್ಞೂ, ಏ ಹೇಳತ್ತ ನೋಡಿರೋ ಹಣ್ಣಿಗೆ ಹೊಟ್ಟೆ ಉರಿತೈತೆ ಕಣ ನನಗಂತೂ. ಥ ಹೋಗತ್ತ. ಎಂತ ಒಳ್ಳೆ ಹಣ್ಣಾಗಿ ಸೇಬೆಣ್ಣಾಗ್ಯವೆ, ರೇಟೇ ಸಿಗಲ್ಲ ಅಂತೆ ನೀನು. ದೇವ್ರಾಣಗೂ ಇಲ್ಲ ಕಣಿ ಲಸ್ಮಕ್ಕ, ಮೊನ್ನೆ ದೇವಸಕ್ಕೆ ರೇಟ್ ತಗೊಂಡೋಗಿದ್ದ, ಬರೀ 2000 ರೂಪಾಯಿ ತಂದವ್ನಿ. ಹಾಂ, 2000 ರೂಪಾಯಿನಾಗೆ ಇಬ್ಬರನ್ನು ಕೂಲಿಯರ್ನ ಕರೆದಿದ್ದೆ. 250 250 ರೂಪಾಯಿ ಕೂಲಿ. ಅವತ್ತು ನೀವು ಇರಲಿಲ್ಲ. ಆ ಮಂಗಳಮ್ಮನ್ನು ಗೌರಮ್ಮನ್ನು ಕರೆದು ಬಿಡಿಸ್ತೆ. ನೀವು ಅವತ್ತೆಲ್ಲ ಬೇರೆ ಊರ್ ತಕ ಬಿಡಿಸ್ತೀವಿ ಅಂತ ಹೋದ್ರಲ್ಲ, ಮಂಗಳಮ್ಮನ್ನು ಗೌರಮ್ಮನ್ನು ಕರೆದು ಬಿಡಿಸಿದ್ದಿ. ಹಾಂ, ಅವ್ರಿಗೆ 250 250 ರೂಪಾಯಿ ಕೂಲಿ, 500 ರೂಪಾಯಿ, 2000 ರೂಪಾಯಿ ತಂದವ್ನಿ. ನಾ ಬಿಡಿಸಿರೋದಿಲ್ಲ. ಹಾಂ, ಅದ್ರಾಗ 2000 ರೂಪಾಯಿ ತಂದಿರೋದ್ರಾಗೆ ಗೊಬ್ಬರೇನು, ಗೋಡೇನು, ಆ ಟಮಾಟೆ ಸಸಿ ತಂದಿದ್ದು ಹಾಕಿದ್ದೇನು, ನೀರು ಇಕ್ಕಿದ್ದೇನು ಇಲ್ಲಮ್ಮ, ಅದೇ ಇಲ್ಲ. 2000 ರೂಪಾಯಿ ಯೋಸನ್ ತಗೊಂಡೋದೆ ನಾನು. ಒಂದು 10-15 ಸಾವಿರ ರೂಪಾಯಿ ತತ್ತಾನ ನಮ್ಮ ಹುಡ್ಗ ಯೋಸನ್ ಟಮಾಟೆ ಹಣ್ಣು ತಗೊಂಡೋಗ್ಯವನಿ ಅಂತ ನಾನು ತಿಳ್ಕೊಂಡಿದ್ದು. ಒಂದು ಆಟ ತುಂಬ ತಗೊಂಡೋಗ್ಯಾನಿ, ಸಣ್ಣ ಮೂರ್ಗಾಲಿ ಆಟ ಬರ್ತಾವಲ್ಲ ಅಂತಂದ್ರೆ ತುಂಬ ತಗೊಂಡೋಗ್ಯವನಿ. ಬರೇ 2000 ರೂಪಾಯಿ, ಬರೇ 2000 ರೂಪಾಯಿ. ಯಾಕೆ ಹಿಂಗೆ ರೇಟ್ ಕಮ್ಮಿ ಆಗುತ್ತೆ, ಸ್ಯಾನೆ ಆಗುತ್ತೆ ಅಂಬೋದೇ ಗೊತ್ತಾಗಲ್ಲ. ಹಿಂಗೆ ನಿಂಗಜ್ಜಿ ಸ್ಯಾನೆ ಯಾರನ್ನ ಬೆಳಿಬೇಕಾರೆ ಆವಾಗ ರೇಟ್ ಕಮ್ಮಿ ಮಾಡ್ತಾರೆ. ಟಮಾಟೆ ಹಣ್ಣು ಮಾರ್ಕೆಟಿಗೆ ಬರಲ್ವಲ್ಲ, ಅವಾಗ ಕೊಳ್ತೋಗ್ತಾವಲ್ಲ, ಅವಾಗ ಗಿಡ ಎಲ್ಲ ಹಾಳಾಗ್ತಾವಲ್ಲ, ಆವಾಗ ಸ್ಯಾನೆ ಆಗುತ್ತೆ ರೇಟು. ಆವಾಗ ಸ್ಯಾನೆ, ಆವಾಗ 100 ರೂಪಾಯಿ, 50, 100 ಹಿಂಗಾಗುತ್ತೆ ಸ್ಯಾನೆನೆ. ಏ ನಾವು ಅಲ್ಲಿ ಹೋಗಿದ್ವಲ್ಲ ಸಣ್ಣಿಂಗಕ್ಕ, ನಾವು ಬೇರೆ ಊರ್ ತಕ ಹೋಗಿದ್ವಿ, ಅಲ್ಲೂ ಹಂಗೆ ಬಿಟ್ಟಿದ್ರು. ಕಿತ್ಕೊಂಡು ಹೋಗ್ರಿ ಅಂದರು. ನಾನು ಮೊನ್ನೆ ಕವರ್ ಕಿತ್ಕೊಂಬಂದಿದ್ದೆ, ಅವೇ ಇದಾವಿ. ಅಲ್ಲೂ ಹಂಗೆ ಅದೇ ಬಿಟ್ಟಿದ್ರು. ಹಣ್ಣಾಗಿ ನಿಂತ್ಕೊಂಡಿದ್ವು ಹಂಗೆ ಗಿಡದಾಗಿ. ನಾನು ಬಿಡಲ್ಲ ಪಾಪ ಅತ್ತ, ಇನ್ನೇನು ಒಟ್ಟು ಕೂಲಿ ಇಕ್ಕೆಂದೆ ಯಮ್ಮ ಬಿಡ್ಸಮ್ಮ ಅತ್ತ ಅಂದ. ಅದಕ್ಕೆ ಅತ್ತ ನನಗೂ ನೋಡ್ಕೊಂಡು ಸುಮ್ಮನಿರಕ್ಕಾಗಲಿಲ್ಲ. ಹಣ್ಣಾಗಿ ನಿಂತ್ಕೊಂಡವೆ, ಯೋಟ ಬಂದೊಟ್ಟು ಬರಲಿ, ಹೊಟ್ಟೆ ಉರಿತೈತೆ, ಹಂಗೆ ಬಿಟ್ರು ಕಷ್ಟ. ಅಯ್ಯೋ ಹಣ್ಣಾಗಿದ್ವಲ್ಲಪ್ಪ, ಬಿಟ್ವಲ್ಲಪ್ಪ, ಸೇಬೆಹಣ್ಣಂತ ಹಣ್ಣ ಅಮ್ಮಂಗಾಗುತ್ತೆ, ಅದಕ್ಕೆ ಬಿಡ್ಸತ್ಲಾಗೆ ಸುಮ್ಮನ ಹಾಕನಂತ.
ಹಿಂಗೆ ನೋಡು ರೈತ್ರದು. ಬೆಳೆ ಬಂದ್ರೆ ಬೆಲೆ ಸಿಗಲ್ಲ, ಬೆಲೆ ಸಿಕ್ಕಿರೆ ಬೆಳೆ ಇರಲ್ಲ ಅಮ್ಮಂಗೆ. ಎಲ್ಲ ಉಲ್ಟಾ ಆಗುತ್ತೆ ನೋಡಿ. ಎಂತೆಂಥ ಹಣ್ಣು ರೇಟ್ ಇದ್ದಾಗಿಂತ ಹಣ್ಣು ಬಂದ್ರೆ ಯೋಟು ಮುಂದುವರಿತಾರೆ ರೈತರು. ಎಂತೆಂಥ ಹಣ್ಣಂಗೆ ಸೇಬೆಣ್ಣಾಗಿ ಹಂಗೆ ಅಂತ ಸೆನಕ್ಕಿ. ನಾವು ಯೋಟ್ ಅಂದ್ಕೊಂಡ್ರು ಅಷ್ಟೇ ಬಿಡು. ಅಲ್ರಿ ಮಾರ್ಕೆಟ್ನಾಗ ಏನೈತ ರೇಟು, ಅದೇ ಕಣ್ಣಿಂಗಜ್ಜಿ ಸಿಗೋದು. ನಾವು ಯೋಟ್ ಅಂದ್ಕೊಂಡ್ರೇನು ಸಿಗಲ್ಲ, ಅಷ್ಟೇನೆ. ಯೋಟೆ ಯೋಟ್ ಸಿಗ್ಬೇಕಾ ಅಷ್ಟೇ ಸಿಗೋದು. ಏ ಏಳು ಹೊಟ್ಟೆ ಉರ್ದಂಗೆ ಆಗುತ್ತೆ ನನಗೇನೋ, ಬೋಲ್ಸಿಟ್ಟು ಬಂದಂಗೆ ಆಗುತ್ತಾಯಿ ಈ ಟಮಟೆ ಹಣ್ಣು ನೋಡ್ಬಿಟ್ರಿ. ನೋಡು ಹಂಗೇನೆ ಹೆಂಗ ಹಣ್ಣಂಗೆ ನಿಂತ್ಕೊಂಡವಿ ಪಾಪ, ರೇಟ್ ಇಲ್ಲ. ಏ ಹೋಗ್ ಪಾಪ, ಹೆಂಗೆ ಸಣ್ಣಿಂಗಮ್ಮರ್ ನಕ ಮಕ ಮಾಡ್ತಾರೆ ಹೊಲ್ದಾಗ್ಲು ಮನೆಯಾಗುನು, ಬಿಸಿಲು ಅಂಬಲ್ಲ ನೆರಳು ಅಂಬಲ್ಲ, ಹಂಗೆ ಮಾಡ್ತಾರೆ ಪಾಪ. ಯಾತ್ ಮಾಡಿರು ಕೈ ಎತ್ತಲ್ಲ ಪಾಪ. ಸಾಲ ಪಾಲ ಮಾಡಿ ಮಾಡ್ತಾರೆ. ಓಟುನ್ ಸಂಘ ತಕೊಂಡು ಬೋರ್ ಹಾಕ್ಸಿ ನೀರು ಬಿದ್ದೇವೆ, ಹೆಂಗ ಮಾಡೋಣ ಆತನ ಟಮಟೆ ಗಿಡ ಅದು ಇದು ಹಾಕಿ ಅಂತ ಮಾಡ್ತಾರೆ. ಈಗ ಹಿಂಗೆ ಆ ಸಾಲ ತೀರ್ಸಕ್ಕೆ ಆಗಲ್ಲ ಸಣ್ಣಿಂಗ ಕೈಯ. ಏ ಬೋರ್ ಹಾಕ್ಸಿದ್ದಿನ್ನ ತೀರ ಇಲ್ಲ ಕಣೆ. 1 ಲಕ್ಷ ಸಂಘದಾಗ ತಗೊಂಡಿದ್ವಿ, 1 ಲಕ್ಷ ಸಂಘದಾಗ ತಗೊಂಡು ಬೋರ್ ಹಾಕ್ಸಿದ್ವಿ ಲಸ್ಮಕ್ಕ. ಇನ್ನ ಹೊಲ್ದಾಗ್ಲದು 1 ರೂಪಾಯಿ ನೋಡಿಲ್ಲ ಆದಾಯ, ಬರೀ ಖರ್ಚು ಇಕ್ಕದೇ ಆಗೈತಿ. ಖರ್ಚು ಇಕ್ಕದೇ ಆಗೈತಿ ಹೋಗತ್ತ. ಎಲ್ಲಾನ ಬೋರ್ ಹಾಕ್ಸಿ ಮೋಟ್ರು ಪಂಪ್ ಒಂಬತ್ತು 2 ಲಕ್ಷ ಆಗೈತಿ. 2 ಲಕ್ಷ, 2 ಲಕ್ಷ ದುಡ್ಡು ಎಲ್ಲಿ ನೋಡ್ತೀವ ಅಮ್ಮಂಗಾಗುತ್ತೆ. ಬರೀ 2-3 ಸಾವಿರ ಟಮಾಟೆ ಹಣ್ಣು ನೋಡಿರೋದೇನಿ ಯಾತು ಇಲ್ಲ. ಏನಾನ ಹತ್ತಿ ಗಿಡ ಹಾಕ್ದಾಗ, ಈ ಸತಿ ಹತ್ತಿ ಗಿಡ ಹಾಕ್ದಾಗ, ನೀರುಳ್ಳಿ ಹಾಕ್ದಾಗ ಏನಾನ ಆದ್ರೆ ಆಗ್ಬೋದೇನೋ. ಯಾವುದು ಹೇಳೋಕ್ಕಾಗಲ್ಲಮ್ಮ, ಯಾವ್ದು ಹೆಂಗೆ ರೇಟ್ ಆಗುತ್ತೆ, ಯಾವುದು ರೇಟ್ ಸಿಗುತ್ತೆ, ರೇಟ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಏನು ಮಾಡ್ತೀಯಮ್ಮ ನಮ್ಮ ಹಣೆ ಬರ. ಏನು ಮಾಡಿರು ಬರೀ ಹಿಂಗೇನೆ, ಬರೀ ಎಲ್ಲ ಲಾಸ್ ಆಗೋದೇನೆ. ಯಾತ ಕೈ ಎತ್ತಲ್ಲ ನಮ್ಗೆ ಯಾಕನ. ಏ ಇಲ್ಲ ಸಣ್ಣಿಂಗಮ್ಮ, ಎಲ್ಲಾನ ಶಾಸ್ತ್ರ ಕೇಳು. ಬರೀ ಹಿಂಗಾಗುತ್ತೆ, ಯಾಕೆ ಮಾಡಿರು ಕೈ ಎತ್ತಲ್ಲ, ಯಾಕೆ ಏನು ಅಂತ ಕೇಳೋದಿಲ್ಲ. ಹೊಲಕ್ಕೆ ಏನಾನ ಒಂದಿಟ್ಟು ಶಾಂತಿ ಮಾಡ್ತಾರೇನೋ ನೋಡೋಣ. ಏ ಏನಿಲ್ಲ ಹೇಳು, ಅಲ್ಲಿ ಮಾರ್ಕೆಟ್ನಾಗ ಆಗ್ದಿಲ್ಲದ್ ಯಾಕತ್ತ. ಯಾ ಶಾಂತಿನೂ ಇಲ್ಲ, ಯಾತು ಇಲ್ಲ ಹೇಳು. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ರೈತ್ರದು ಇಂಥ ಪರಿಸ್ಥಿತಿ. ಟಮಾಟೆ ಹಣ್ಣು ನೋಡ್ರಿ, ಇವಾಗ ರೇಟ್ ಕಮ್ಮಿ ಆಗೈತಿ. ಮೊನ್ನೆ ಅವಾಗಂತೂ ಯೋಟ್ ರೇಟ್ ಆಗಿತ್ತು. ಹಣ್ಣಾಗಿ ನಿಂತ್ಕೊಂಡವ ಹಂಗೇನೆ ಟಮಾಟೆ ಹಣ್ಣಿನ ಗಿಡದಾಗೆ ಹಣ್ಣಾಗಿ ನಿಂತ್ಕೊಂಡವಿ. ಅವು ಟಮಾಟೆ ಹಣ್ಣು ರೇಟ್ ಇಲ್ಲದಕ್ಕೆ ಬಿಡ್ಸಕ್ಕೆ ಬೇಜಾರಾಗ ಹಂಗೆ ಬಿಟ್ಟವ್ರಿ. ಈಗ ಹಿಂಗೆ ನಮ್ಮ ರೈತರ ಪರಿಸ್ಥಿತಿ. ರಾತ್ರಿ ಎಲ್ಲ ನೀರು ಇಕ್ಕೋದು, ಕಳೆ ತೆಗಿಯೋದು, ಗೊಬ್ಬರ ಹಾಕೋದು ಇಂಥ ಮಾಡ್ತಾರೆ. ಹಂಗಂದ್ರೆ ರೇಟ್ ಸಿಗಲ್ಲ, ಏನು ಮಾಡ್ತೀವಿ? ಟಮಾಟೆ ಹಣ್ಣು ರೇಟ್ ಕಮ್ಮಿ ಆಗೈತಿ. ರೈತರಿಗೆ ನ್ಯಾಯ ಸಿಗ್ಬೇಕಂದ್ರೆ ನೀವು ಯಾರಾನ ರೈತರ ಮಕ್ಕಳಿದ್ರೆ ಕಮೆಂಟ್ ಮಾಡಿ. ನಾವು ರೈತರೇನೆ ಅಂತ ಹೇಳಿ ಕಮೆಂಟ್ ಮಾಡಿ ವೀಕ್ಷಕರೇ. ನ್ಯಾಯ ಸಿಗಲೇಬೇಕು ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.